ಹಲೋ ಫ್ರೆಂಡ್ಸ್, ನಾನು ರಾಜಲಕ್ಷ್ಮಿ, Yukthaahaara ಯೂಟ್ಯೂಬ್ ಚಾನಲ್ಗೆ ನಿಮಗೆ ಸ್ವಾಗತ. ಮಹಾರಾಷ್ಟ್ರದ ಸಾಂಪ್ರದಾಯಿಕ ಸಿಹಿ ತಿನಿಸಾದ ಗುಲ್ಪಾವ್ಟೆ ಲಡ್ಡು ತುಂಬಾ ಸಾಫ್ಟಾಗಿ ಸ್ವಾದಿಷ್ಟವಾಗಿ ಇರುತ್ತೆ. ಒಂದೇ ಅಳತೆಯಲ್ಲಿ ಒಟ್ಟು 5 ಪದಾರ್ಥಗಳನ್ನು ತಗೊಂಡು ಮಾಡುವಂಥ ಈ ಲಡ್ಡುನ ಚಿಕ್ಕ ಮಕ್ಕಳಿಂದ ಹಿಡಿದು ವಯೋವೃದ್ಧರವರೆಗೂ ತುಂಬ ಇಷ್ಟಪಟ್ಟು ತಿಂತಾರೆ. ಬೆಲ್ಲನ ಉಪಯೋಗಿಸಿ ಮಾಡುವಂಥ ಈ ಗುಲ್ಪಾವ್ಟೆ ಲಡ್ಡು ಮಹಾರಾಷ್ಟ್ರದ ಕಡೆ ಹಬ್ಬ ಹರಿದಿನಗಳಲ್ಲಿ ಮನೆಗೆ ಯಾರಾದರೂ ಅತಿಥಿಗಳು ಬಂದಾಗ ಮಾಡೋದಿದೆ. ಬನ್ನಿ ಗುಲ್ಪಾವ್ಟೆ ಲಡ್ಡು ಹೇಗೆ ಮಾಡೋದು ಅಂತ ನಾವು ನೋಡೋಣ. ಈ ಮೀಡಿಯಮ್ ಅಳತೆ ಲೋಟದಲ್ಲಿ ಒಂದು ಲೋಟ ಚಿರೋಟಿ ರವೆ ಅಂದರೆ ಬಾಂಬೆ ರವೆ ತೊಗೊಂಡಿದ್ದೀನಿ. ಅದೇ ಅಳತೆ ಲೋಟದಲ್ಲಿ ಒಂದು ಲೋಟ ಗೋಧಿ ಹಿಟ್ಟು, ಒಂದು ಲೋಟ ಕೊಬ್ಬರಿ ತುರಿ, ಒಂದು ಲೋಟ ಬೆಲ್ಲದ ಪುಡಿ ಮತ್ತು ಒಂದು ಲೋಟ ಕರಗಿಸಿದಂಥ ತುಪ್ಪ ಇಷ್ಟನ್ನು ತಗೊಂಡಿದ್ದೀನಿ. ಈಗ ಒಂದು 10-15 ಗೋಡಂಬಿನ ಮತ್ತು ಒಂದು ಚಮಚ ಕುಟ್ಟಿ ಪುಡಿ ಮಾಡಿದಂಥ ಏಲಕ್ಕಿನ ರೆಡಿ ಮಾಡಿ ಇಟ್ಕೊಂಡಿರೋಣ. ಸ್ಟವ್ ಹೊಸ್ಸಿ ಒಂದು ದಪ್ಪ ತಳದ ಫ್ರೈಯಿಂಗ್ ಪ್ಯಾನ್ ಇಟ್ಟು ಮೀಡಿಯಮ್ ಅಳತೆ ಲೋಟದಲ್ಲಿ ಅಳ್ದಿಟ್ಕೊಂಡಿದ್ವಲ್ಲ ಚಿರೋಟಿ ರವೆ, ಅದನ್ನು ಹಾಕಿಬಿಟ್ಟು ಲೋ ಫ್ಲೇಮಲ್ಲಿ ಅದು ಹೊಂಬಣ್ಣ ಬರೋವರೆಗೆ, ಹಾಗೆಯೇ ಸ್ವಲ್ಪ ಪರಿಮಳ ಕೂಡ ಬರುತ್ತೆ, ಅಲ್ಲಿವರೆಗೆ ಹುರಿದ್ಬಿಟ್ಟು ಆಫ್ ಮಾಡಬೇಕು ಸ್ಟವ್ನ. ಈ ಹುರಿದಂಥ ರವೆನ ಒಂದು ಪಾತ್ರೆಗೆ ಹಾಕಿ ತೆಗೆದಿಡಬೇಕು ಸೈಡಿಗೆ. ಈಗ ಮತ್ತೆ ಸ್ಟವ್ ಹೊಸ್ಬಿಟ್ಟು ಅದೇ ಫ್ರೈಯಿಂಗ್ ಪ್ಯಾನನ್ನು ಇಡಬೇಕು. ಅಳ್ದಿಟ್ಕೊಂಡಿದ್ವಲ್ಲ ಒಂದು ಲೋಟ ಗೋಧಿ ಹಿಟ್ಟು, ಅದನ್ನು ಹಾಕಿಬಿಟ್ಟು ಅದೇ ಥರ ಲೋ ಫ್ಲೇಮಲ್ಲಿ ಹುರ್ಕೊಳ್ಬೇಕು. ಇದು ಕೂಡ ಬಣ್ಣ ಸ್ವಲ್ಪ ಬದಲಾಗುತ್ತೆ, ಹಾಗೆ ಪರಿಮಳ ಕೂಡ ಬರುತ್ತೆ. ರವೆ ಮತ್ತು ಗೋಧಿ ಹಿಟ್ಟೆಲ್ಲ ಹುರಿಯೋದಕ್ಕೆ ಒಂದೊಂದು ಹುರಿಯೋದಕ್ಕೂ 4-5 ನಿಮಿಷ ಬೇಕಾಗುತ್ತೆ. ಒಟ್ಟು 10 ನಿಮಿಷದೊಳಗೆ ಇದು ಇವೆರಡನ್ನೂ ಹುರಿದು ಬಿಡ್ಬೋದು. ಈ ಗೋಧಿ ಹಿಟ್ಟನ್ನು ಕೂಡ ನಂತರ ಸ್ಟವನ್ನು ಆಫ್ ಮಾಡಿಬಿಟ್ಟು ಇದನ್ನು ಬೇರೆ ಒಂದು ಪಾತ್ರೆಗೆ ಹಾಕಿಡಬೇಕು. ಈಗ ಮತ್ತೆ ಸ್ಟವ್ ಹೊಸ್ಬಿಟ್ಟು ಇದೇ ಫ್ರೈಯಿಂಗ್ ಪ್ಯಾನನ್ನು ಇಡಬೇಕು. ಈಗ ಒಂದು ಲೋಟದಲ್ಲಿ ಅಳ್ದಿಟ್ಕೊಂಡಿದ್ವಲ್ಲ ಬೆಲ್ಲ, ಅದನ್ನು ಹಾಕಿಬಿಟ್ಟು ಅದೇ ಲೋಟದಲ್ಲಿ 1.5 ಲೋಟ ನೀರು ಹಾಕಬೇಕು. ಇದು ಒಳ್ಳೆ ಬೆಲ್ಲ ಆಗಿರೋದ್ರಿಂದ ಕುದಿಸಿದ ಮೇಲೆ ಶೋಧಿಸ್ಕೊಳ್ಳೋದೇನು ಬೇಡ. ಕಸ ಕಡ್ಡಿ ಇತ್ತು ಅಂತಾದರೆ ಬೆಲ್ಲದಲ್ಲಿ ನೆಕ್ಸ್ಟು ಕುದ್ದಾದ ಮೇಲೆ ಶೋಧಿಸ್ಕೊಳ್ಬೇಕಾಗತ್ತೆ. ಹೀಗೆ ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ಒಂದೆರಡು ನಿಮಿಷಕ್ಕೆ ಇದು ಕುದಿಯುತ್ತೆ. ಈಗ ಇದಕ್ಕೆ ಹುರಿದಂಥ ರವೆನ ಹಾಕಬೇಕು. ಫ್ಲೇಮನ್ನು ಸಣ್ಣ ಮಾಡ್ಕೊಳ್ಬೋದು ಬೇಕಂದರೆ. ಸ್ವಲ್ಪ ಸ್ವಲ್ಪನೇ ಹಾಕಿದರೆ ರವೆನ ಇದು ಗಂಟು ಬರಲ್ಲ. ಗಂಟು ಆಗದಿದ್ದ ಹಾಗೆ ಚೆನ್ನಾಗಿ ಹೀಗೆ ಒಂದೇ ಸಮನೆ ಕೈ ಆಡಿಸ್ತಾ ಇರಬೇಕು. ಹೀಗೆ ಚೆನ್ನಾಗಿ ರವೆ ಈ ಬೆಲ್ಲದ ನೀರಲ್ಲಿ ಚೆನ್ನಾಗಿ ಬೆಂದಾದಮೇಲೆ ಒಂದೆರಡು ನಿಮಿಷಕ್ಕೆಲ್ಲ ಬೆಂದುಬಿಡುತ್ತೆ ಇದು ರವೆ. ಈಗ ಒಂದು ಲೋಟ ತುಪ್ಪನ ಹಾಕಬೇಕು. ಒಂದು ಲೋಟ ತುಪ್ಪನ ಪೂರ್ತಿ ಈಗ ಹಾಕಿಬಿಡಬೇಕು. ನೋಡಿ, ಇವಾಗ ಬೆಲ್ಲದ ನೀರಲ್ಲೇ ಈ ರವೆ ಚೆನ್ನಾಗಿ ಬೆಂದಿದೆ. ಗಂಟುಗಳಾಗ್ದಿದ್ದ ಹಾಗೆ ನೋಡ್ಕೊಳ್ಬೇಕು. ಪೂರ್ತಿ ರವೆನ ಒಂದು ಲೋಟ ಹಾಕಿದ ಮೇಲೆ ಮತ್ತೆ ಹೀಗೆ ಒಂದೆರಡು ನಿಮಿಷ ಎಲ್ಲ ಒಟ್ಟಿಗೆ ಆಗೋ ಹಾಗೆ ಮಿಕ್ಸ್ ಮಾಡಬೇಕು. ಲೋ ಫ್ಲೇಮಲ್ಲೇ ಇರಲಿ ಇದು.
ಈಗ ತುಪ್ಪನ್ನು ಹಾಕಿದ ನಂತರ ಇವಾಗ ಇದಾದಮೇಲೆ ಕೊಬ್ಬರಿ ತುರಿ ಹಾಕಬೇಕು. ಅದಾದಮೇಲೆ ನೆಕ್ಸ್ಟು ಹುರಿದಂಥ ಗೋಧಿ ಹಿಟ್ಟನ್ನು ಹಾಕಬೇಕು. ಜಸ್ಟ್ ಎಲ್ಲ ಒಟ್ಟಿಗೆ ಆಗೋ ಹಾಗೆ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ತಾ ಇದ್ದರೆ ಆಯಿತು. ಇನ್ನೇನು ಇದಕ್ಕೇನು ಬೇರೆ ಹದ ಇಲ್ಲ, ಬೆಲ್ಲದ ಪಾಕ ಏನು ನೋಡೋದು ಬೇಕಾಗಿಲ್ಲ. ಹಾಗಾಗಿ ಅಡುಗೆ ತಿಂಡಿ ಕಲಿಯೋ ಹಂತದಲ್ಲಿರೋರು ಕೂಡ ಇದನ್ನು ತುಂಬ ಸುಲಭವಾಗಿ ಮಾಡಿಬಿಟ್ಟು ಮನೆ ಮಂದಿಯ ಮೆಚ್ಚುಗೆ ಗಳಿಸೋದ್ರಲ್ಲಿ ಏನೂ ಆಶ್ಚರ್ಯ ಇಲ್ಲ. ನೋಡ್ತಾ ಇದ್ದೀರಲ್ಲ, ಎಷ್ಟು ಬರೀ ಮಿಕ್ಸ್ ಮಾಡೋದಷ್ಟೇ. ಇವಾಗ ಕೊನೆಯ ಹಂತದಲ್ಲಿ ಏಲಕ್ಕಿ ಪುಡಿನ ಹಾಕಿಬಿಟ್ಟು ಸ್ಟವ್ ಆಫ್ ಮಾಡಬೇಕು. ಏಲಕ್ಕಿ ಪುಡಿ ಎಲ್ಲ ಕಡೆಗೂ ಮಿಕ್ಸ್ ಆಗೋ ಹಾಗೆ ಇನ್ನೊಮ್ಮೆ ಹೀಗೆ ಎಲ್ಲ ಕೈ ಆಡಿಸ್ಬೇಕು. ಈಗ ಇದನ್ನು ಬೇರೆ ಒಂದು ಬೌಲಿಗೆ ಹಾಕಿಡಬೇಕು, ಬೇಸಿನ್ಗೆ ಹಾಕಬೇಕು. ಇಲ್ಲಾಂದರೆ ಅದು ಮಿಶ್ರಣ ಗಟ್ಟಿಯಾಗಿಬಿಡುತ್ತೆ, ಅದರಲ್ಲೇ ಬಿಸಿ ಇರುತ್ತಲ್ಲ. ಹಾಗಾಗಿ ಬೇರೆ ಒಂದು ಕಂಟೈನರಿಗೆ ಹಾಕಿಬಿಟ್ಟು ಮತ್ತೆ ಹೀಗೆ ಒಂದು ಸರ್ತಿ ಕೈ ಆಡಿಸ್ಬೇಕು. ಈಗ ಇದಕ್ಕೆ ಇನ್ನು ಗೋಡಂಬಿನ ಹಾಕಬೇಕು. ಒಂದು 10-15 ಗೋಡಂಬಿನ ರೆಡಿ ಮಾಡಿ ತೆಗೆದಿಟ್ಕೊಂಡಿದ್ವಲ್ಲ. ಈಗ ಸ್ಟವ್ ಹೊಸ್ಬಿಟ್ಟು ಒಂದು ಚಮಚದಷ್ಟು ತುಪ್ಪನ ಹಾಕಬೇಕು. ಅದೇ ತುಪ್ಪದಲ್ಲಿ ಒಂದು ಚಮಚನ ಬೇಕಾದರೆ ಇಟ್ಕೊಂಡಿರ್ಬೋದು ಇದಕ್ಕೆ, ಆ ಒಂದು ಲೋಟ ತುಪ್ಪದಲ್ಲಿ. ಈ ಗೋಡಂಬಿ ಹಾಕಿಬಿಟ್ಟು ಗೋಡಂಬಿ ಹೊಂಬಣ್ಣ ಬರೋವರೆಗೆ ಹೀಗೆ ಫ್ರೈ ಮಾಡಬೇಕು. ಗೋಡಂಬಿ ಆಪ್ಷನಲ್ಲು, ಬೇಡ ಅಂದರೆ ಬಿಟ್ಟರು ಏನೂ ತೊಂದರೆ ಇಲ್ಲ. ಗೋಡಂಬಿನ ಹುರಿದಾದ್ಮೇಲೆ ಈ ಮಿಶ್ರಣಕ್ಕೆ ಹಾಕಿಬಿಟ್ಟು ಇನ್ನೊಮ್ಮೆ ಹೀಗೆ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 10 ನಿಮಿಷ ಇದನ್ನು ಹಾಗೆ ಬಿಡಬೇಕು, ತಣಿಬೇಕಲ್ಲ. 10 ನಿಮಿಷ ಆದಮೇಲೆ ಹೀಗೆ ಕೈಯಿಂದ ಎಲ್ಲದನ್ನು ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ತಾ ನಮಗೆ ಬೇಕಾದಷ್ಟು ದೊಡ್ಡಕ್ಕೆ ಉಂಡೆಗಳನ್ನು ಕಟ್ಕೊಳ್ಬೇಕು. ಎಲ್ಲ ಪದಾರ್ಥಗಳಿಂದ ಎಲ್ಲ ಮಿಶ್ರಣದಿಂದ ಹೀಗೆ ಒಂದೊಂದೇ ಉಂಡೆಗಳನ್ನು ಕಟ್ಕೊಂಡ್ರೆ ತುಂಬ ರುಚಿಕರವಾದ ಹದವಾದ ಸಿಹಿಯನ್ನು ಹೊಂದಿರೋ ಮೃದುವಾದ ಗುಲ್ಪೌಟೆ ಲಡ್ಡು ತಯಾರಾಗಿರುತ್ತೆ. ಇದನ್ನು ಏರ್ಟೈಟ್ ಬಾಕ್ಸಿಗೆ ಹಾಕಿಟ್ರೆ ಒಂದು ವಾರದವರೆಗೂ ಇಟ್ಕೊಂಡು ತಿನ್ಬೋದು. ಇಷ್ಟು ಪದಾರ್ಥಗಳನ್ನು ಉಪಯೋಗಿಸಿ ಒಟ್ಟು 15 ಲಡ್ಡುಗಳು ತಯಾರಾಗಿವೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲಾದ ಪದಾರ್ಥಗಳನ್ನು ಉಪಯೋಗಿಸಿ ಒಂದೊಳ್ಳೆ ರಿಚಾದ ಸ್ವೀಟನ್ನು ತಯಾರಿಸ್ಬೋದು ಅಲ್ವಾ ಫ್ರೆಂಡ್ಸ್. ಇದನ್ನು ನೀವು ಮಾಡಿ ನೋಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ ಹೇಳಿ. Thank you for watching this video.